ಸರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ, ಬರದೆ ಬಾರಿಸದಿರು ತಂಬೂರಿ. ತರವೆಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ.
ಯಪ್ಪ, ಯಾರ ಬಿದ ತಂಬೂರಿ ನಮ್ಮದು ತಂತ್ಯಾರ್ದು ಬಹಳ ದಿನ ಆಗ್ಯದಪ್ಪ. ಯಾರು ದೊಡ್ಡ ಸಾಧುಗಳು ನಿಂತಂಗ ಕಾಣ್ತದ. ನಾವೂನು ತಿಪ್ಪಲದಾಗ ಬಿದ್ದು ಒದ್ದಾಡಕತ್ತೀವಿ, ನಮದನ ಒಂದಿಟ್ಟು ಕೇಳ್ಕೊಂಬಿಡವಪ್ಪ. ಯಪ್ಪ
ಏನು ಭಕ್ತ?
ಗುರುದೇವ, ಯಪ್ಪ ನಾವು ದೊಡ್ಡ ತ್ರಾಸದಾಗ ಬಿದ್ದು ಒದ್ದಾಡಕತ್ತೀನಪ್ಪ.
ಹೇಳಪ್ಪ ಶಿಷ್ಯ. ಅದೇನಿರುವುದು ಹೇಳಪ್ಪ ಶಿಷ್ಯ, ಬಗೆಹರಿಸೋಣ ಅಂತ.
ಏನಿಲ್ಲಪ್ಪ, ಹೊಲ ಜಳ ಜಳ ಬೆಳೆವಲ್ದು.
ಮಾರಿಬಿಡು ಮೊದಲು ಅದನ್ನು.
ಆಯ್ ಯಪ್ಪ ಮಾರ್ಬೇಕಂತೀವಪ್ಪ, ಊರಾಗ ಮಂದಿ ಏನ್ ಹಳ್ಳ ಬರ್ತದ ನೀರ್ ಬರ್ತದ ಅಂತ ಹೇಳ್ಯಾರಂತ.
ಶಿಷ್ಯ, ನಿನ್ನ ಕಷ್ಟ ಏನಿರುವುದು ಅದೇನು ಬೇಗ ಹೇಳು.
ಏನಿಲ್ಲಪ್ಪ, ಮೂರು ವರ್ಷ ಆಯ್ತು ಜಳ ಜಳ ಉಳ್ಳಿ ಬಿತ್ತಿದ್ರು ಬೆಳ್ಳಾರ್ದಂಗ ಆಗ್ಯದ,
ಉಳ್ಳಿ ಬಿತ್ತಿದ್ರು ಬೆಲೆ ಬರ್ತಾ
ಬೆಳೆವಲ್ದಪ್ಪ. ಯಪ್ಪ ಅದಕ್ಕೆ ಏನನ್ನ ಒಂದು ಪರಿಹಾರ
ಯಾವುದು ಹೊಲ ಮಸುವಾನ ಎರೆ ಹೊಲ,
ಯಪ್ಪ, ಎರಡು ಮಿಕ್ಸ್ ಅದಪ್ಪ.
ಅದಕ್ಕೆ ಬೆಲೆ ಬರ್ತದ. ಓ, ಅಂದ್ರೆ ನಿಮ್ಮ ಮನೆ ದೇವರಿಗೆ ಅಮಾಸೆ ಅಮಾಸೆ ಕಾಯಿ ಕೊಡ್ತಿದ್ದಿಲ್ಲ?
ಏ ಕೊಡ್ತನಪ್ಪ,
ಮತ್ತೆ ನಿಮ್ಮ ತಾತ ಮುತ್ತಾತನವರಿಗೆ ಅಮಾಸೆ ಅಮಾಸೆ ನೈವೇದ್ಯ ಹೋಗಿರ್ತಿಲ್ಲ?
ಏ ಇಡ್ತನಪ್ಪ. ಗುಟ್ಟಿಗೆ ಹಚ್ಚಿದ ದೀಪ ತಿರುಗಿ ಮಚ್ಚ ಬಂದ್ರೆ ನಾರಿ ಇರೋದಿಲ್ಲ.
ಹಾ, ನಿಮ್ಮ ಮನೆ ದೇವರ ಹೆಸರು ಏನ್ ಹೇಳಿ ಭಕ್ತ?
ನಮ್ಮ ಮನೆ ದೇವರು ಬೀರಪ್ಪ.
ಅಂದ್ರೆ ನಿಮ್ಮ ಮನೆ ದೇವರು ಆತನೇ ನೋಡಪ್ಪ ಕಾಡಿಕ್ ನಿನಗ,
ಅವ ಬೀರಪ್ಪಂದ ಗಾಡಿ.
ವೀರಪ್ಪಂದೇ ಕಾಡಿಕ್ ನಿನಗ.
ಏ ಇದು ದೊಡ್ಡ ವಿಚಿತ್ರ ಬಂತು ಬಿಡು. ಅಲ್ಲಪ್ಪ ದೇವ್ರ ಹೆಂಗ್ ಕಾಡ್ತಾನ? ಅಲ್ಲಪ್ಪ ಯಾವ್ದೋ ಒಂದು ಬಸ್ಸಿನಾಗ ನಿಂತಿರ್ತೀವಿ, ಒಂಟಾಗ ಯಪ್ಪ ಒಂದು ಗುಡಿ ಕಂಡ್ರ ಶಿವ ನಮ್ಮನ್ನ ಆರಾಮಿಡಪ್ಪ ಅಂತ ಬಸ್ಸಿನಾಗ ಕುಂತಲ್ಲೇ ಕೈ ಮುಗಿತೀವಿ. ಅಂತ ದೇವ್ರ ಹೆಂಗ್ ಕಾಡ್ತಾನೋ ಮಾರಾಯ? ದೇವ್ರ ಕಾಡಕ್ ನಿಂತ್ರ ನಾವು ಮನುಷ್ಯರ ಹೆಂಗ್ ತಗ್ತೀವಿ? ಏನಪ್ಪ ನೀನು ದೇವ್ರ ಹೆಂಗ್ ಕಾಡ್ತಾನ ಹೇಳು. ಯಪ್ಪ ನಮಗ ದೇವ್ರದಿಲ್ಲ ಕಾಡಿಕೆ, ನಿಮದೇ ಅದ ಬೆಂಕಿ ಹಚ್ಚ. ಯಾಕಂದ್ರ ಹಿಂದಕ್ಕ ದೇವ್ರ ಹೇಳೋರು ಗುಡಿ ಗುಂಡಾರ ಮಸೀದಿ ಒಳಗಿರ್ತದ್ರಪ್ಪ. ಆದ್ರೆ ಈಗ ನಿಮ್ಮಂಗ ಟ್ರಾಕ್ಟರ್ ಡ್ರೈವರ್ ಆದಂಗ ಊರಿಗೆ ಹತ್ತು ಮಂದಿ ಆಗಿರುವ ಮಾರಾಯ.
ಶಿಷ್ಯ, ನಾನು ಮೂರನೇ ಕಣ್ಣು ತೆಗೆದರೆ ಸುಟ್ಟು ಸುಟ್ಟು ಬೂದಿ ಆಗ್ತಿದ್ದೆ.
ಏ ಯಪ್ಪ ಬೇಡ ಪೋಯಪ್ಪ, ಚಡ್ಡಿ ಹಾಕೊಂಡಿದ್ದೆ ಇಲ್ಲ ಯಾರಿಗ್ ಗೊತ್ತದ ಯಪ್ಪ, ತಪ್ಪೈತ ಪೋಯಪ್ಪ.
ತಥಾಸ್ತಿದ್ಯಾ ಕಿತಿಗೇಡಿ ಎದ್ದೇಳ ಮೇಲಕ್ಕೆ.
ಕಿಟಿಕಂಗ ಮ್ಯಾಚ್ ಹೇಳೋದು ಇದು ನಮ್ಮ ಶಿವನ್ ದನಿ ಕಂಡಂಗ ಆಗ್ತಲ್ಲ.
ನಾನೇ
ಏನಲ್ಲೇ ಶಿವ ನಿನ್ನ ಅವತಾರ?
ಏನ್ ಮಾಡೋದಪ್ಪ, ಮನಮಾನ ಮೈಗೆ ಬರಂಗ ಸಾಲ ಮಾಡ್ಕೊಂಡ್ಬಿಟ್ವಿ.
ಹಾ,
ಸಾಲಗಾರ ಮನೆತನ ಬಿಡ ಬರಬಂತ ದಿವಸ ಮುಂಜಾನೆ ಹತ್ರ ಬೇರೆ ಮುಖ ನೋಡಿದ್ರೆ ಸಾಲಗಾರ ಮುಖ ನೋಡ್ತೀನಿ. ಮತ್ತೆ ಅವ್ರ ಕಣ್ಣು ತಪ್ಪು ಹೆಂಗ ಆಟಾಡ್ಬೇಕಂತ ಈ ವೇಷ ಹಾಕಿನಪ್ಪ.
ಯಾವ ಅಲ್ಲ, ಇವೆಲ್ಲ ಡ್ರೆಸ್ ಹೆಂಗ್ ಸಿಕ್ಕು?
ಡ್ರೆಸ್ ಈ ಜಾತ್ರೆಗೆ ಒಬ್ಬ ಸಾಧು ತಲೆ ತುಂಬಿ ಇಟ್ಕೊಂಡು ಬತ್ತಿ ನಿದ್ದೆ ಹೊಡಕತ್ತಿದ್ದ. ಅವು ತಗೊಂಡೇನು ಬಂದು ಹಾಕೊಂಡೆ. ಅದೇ ಸಾಲ ಕೊಟ್ರು ಜಾತ್ರೆಗ ಪಾದಕ್ಕೆ ನಮಸ್ಕಾರ ಮಾಡಿ ನನ್ನ ಆಶೀರ್ವಾದ ತಗೊಂಡೋಗ್ಯಾರ, ಗೊತ್ತದಿಲ್ಲ
ಇದು ಭಾರಿ ಹುಡುಕಿಳಿದ್ ನೋಡಲ್ಲ ಬಿಸ್ನೆಸ್. ಅಲ್ಲ ಪಾಪ, ಆ ಸಾಧನ ಹುಚ್ಚಿ ಏನಾಗಿದೆ ಅನ್ಬಿಡ, ಬತ್ರ ತಿರುಗಾಡಕಚ್ಚಿಲ್ಲ ನಾನು.
ಯಾರಿಗ್ ಗೊತ್ತು, ದೇವ್ರಿಗೆ ಗೊತ್ತ ಪರಿಸ್ಥಿತಿ.
ಹೌದಪ್ಪ ಯಪ್ಪ, ಇದು ಅಲ್ಲಪ್ಪ, ಮತ್ತೆ ನಂದನು ಬಹಳ ತಿಪ್ಪಲ್ ಸಂಕಟ ಅದ ಜೀವನ. ಮ ನನ್ನನ್ನು ಜೊತೆ ಕರ್ಕೊಂಡು ಹೋಗ್ಬಿಡಲ್ಲ, ಇದು ಭಾರಿ ಹುಡುಕಿಳಿದ್ ನೋಡಿ ಬಿಸ್ನೆಸ್.
ಮತ್ತೆ ಏನ್ ಮಾಡಪ್ಪ ಸಾಲಗಾರ ಕಿರಿಕಿರಿಗೆ ಲಾಸ್ಟ್ ವಿದ್ಯೆ ಇದು.
ಹೌದಪ್ಪ ಯಪ್ಪ, ನಾನು ಮತ್ತೆ ನನ್ನನ್ನು ಕರ್ಕೊಂಡು ಹೋಗಿಬಿಡಪ್ಪ.
ಮತ್ತೆ ಮತ್ತೆ ಅದು ಶಿಷ್ಯ, ಇದು ಶಿವ, ಅದು ನಾವು ಕಾಲೇಜಿನಾಗ ಲೈನ್ ಹೊಡಿತಿದ್ರು ನೋಡಲಿ ಚಿತ್ರ
ಹಾ ಹಾ ಚಿತ್ರ ಉತ್ತಮ
ಉದ್ದ ಹಾ ಉತ್ತರ ಮುಗಿದಕ್ಕಿ ಇದೇ ಊರಿಗೆ ಟೀಚರ್ ಆಗಿ ಬಂದಾಳಂತ. ಏ ನಾನಿಂತ ನೋಡಿದಾಗ ಎತ್ತಿದ ಕೈ ಮತ್ತೆ
ಆಗಲ್ ಬಿಡಲ್ಲ, ಮತ್ತೆ ಇಂಗ್ಲೀಷ್ಗೆ ಬಂದಳ ಅಂದ್ರೆ ನಾನು ಚಲೋನೆ.
ಮತ್ತೆ ಚಾಲು ಮಾಡಿಕ್ ನೀನು ವೇಷ, ಮತ್ತೆ ಇನ್ನೊಬ್ಬ ಸಾಧ ಮಕ್ಕಳ ನೀನು ಒಯ್ಬಿಡೋದು ನಡಿ ಮತ್ತೆ.
ಏ ಆಯ್ತಪ್ಪ, ನೀನೇ ಹುಡುಕಿ ಕೊಡೋಕಪ್ಪ ಯಪ್ಪ ಡ್ರೆಸ್.
ಹಾ ಮತ್ತೆ
ಹಾ, ಭಾರಿ ಹುಡುಗಿನ ಹುಡುಕಿಂದ ಬಿಡು.
ಮತ್ತೆ ಆ ಚಿತ್ರ ನಮ್ಮ ಕನಸಿನಾಗ ಚೈತ್ರ ನಮ್ಮ ಕನಸಿನಾಗ ಬಂದ್ರ ಹೆಂಗಾಗಕ್ಕಿಲ್ಲ.
ಅಬ್ಬ ಏನಲ್ಲೇ ಬರೀ ಹೊಟ್ಟೆ ಒಂದೇ ಇತ್ತಲ್ಲ ಅವಳ ಕನಸು. ನಾವು ಕಾಣ ಕನಸು ನನಸು ಮಾಡ್ಕೊಂಬ. ಆ ಚಿತ್ರ ನಮಗ ಕನಸಿನಲ್ಲಿ ನಾಳ, ಮನುಷ್ಯನಾಗನು ನಾಳ.
ಹೌದಂದೆ?
ಆ ಮತ್ತೆ ಕಣ್ಣ ಮುಚ್ಕೊಂಬಿಡಮ್ ತಾನೇ ಬರ್ತಾಳ.
ಆಯ್ತು.
ಪರಮ ಪರಮ ಓ ಪರಮ ಪರಮ ಓ ಅರೆ ಕನಸಲ್ಲು ನೀನೆ, ಮನಸಲ್ಲು ನೀನೆ, ಎಲ್ಲೆಲ್ಲೂ ನೀನಿರುವೆ, ನನ್ನನ್ನೇ ಕಾಡಿರುವೆ. ಅರೆ ಕನಸಲ್ಲು ನೀನೆ, ಮನಸಲ್ಲು ನೀನೆ, ಎಲ್ಲೆಲ್ಲೂ ನೀನಿರುವೆ, ನನ್ನನ್ನೇ ಕಾಡಿರುವೆ. ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನ ನೋಡಿ ಕದ್ದು ಮೂಡಿ ಮಾಡಿ ಬಿಟ್ಟಿನಲ್ಲೇ.
ನೀ ನನ್ನ ಜೋಡಿ, ನೀ ನನ್ನ ಜೋಡಿ. ಬಾರಮ್ಮ ಓ, ಬಾರಮ್ಮ ಬಾರಮ್ಮ ಓ. ಊಟವಿಲ್ಲ ಆಹಾ ನಿದ್ದೆ ಇಲ್ಲ ಆಹಾ ನಿನ್ನ ನೆನಪಲ್ಲಿ. ಊಟವೇನು ನಿದ್ದೆಯೇನು ಬಳಿಯಲಿ ಸಾಕು ನೀನು ಸ್ವರ್ಗ ಒಂದೇ ಬೇನು. ದೇಹ ಬೇಡ ಜೀವ ಒಂದು, ಕಣ್ಣೆರಡು ನೋಟ ಒಂದು, ಹಾಗೆ ಮುಂದೆ ಎಂದು ನನಗೆ. ಬಾಳೆಲ್ಲ ಹೀಗೆ, ಬಾಳೆಲ್ಲ ಹೀಗೆ. ವಿರಹದ ಆಹಾ ಬೇಗೆಯ ಆಹಾ ಇನ್ನು ತಾಳಲಾರೆ, ನೀನೆಗೆ ಉಳಿಯಲಾರೆ, ಮನಸ್ಸಿಗೆ ಅರಿಯಲಾರೆ, ಇನ್ನು ಕಾಯಲಾರೆ. ಅಲ್ಲಿವರೆಗೆ ತಾಳಲಾರೆ, ತಾಳಿ ನಿಂದೆ ಕಟ್ಟು ಬಾರಿ, ಅಂಜಿಕೆ ನಿನಗೇಕೆ ನೀರೇ. ಓ ಕರುಣೆಯ ತೋರೆ, ಕರುಣೆಯ ತೋರೆ. ಲಲಾ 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 ಲಲಾ.
ಬಂದು ಹೋದ ಮಗಲೇ. ಏನಪ್ಪ ಇದು ಕರ್ಮ? ಯಪ್ಪ, ಇದೇನಿದು ಇದು ಬ್ಯಾಡ ಬಾ ಯಪ್ಪ, ಗಂಡಸು ಬಂದು ಹೋದ ಇನ್ನು ಹೋಗ್ಬಿಡ ನಡಿ.
ಅಬ್ಬಾ. ನಡಪ್ಪ.
ಯಾವ್ದನ ಒಂದು ಮಠ ಹುಡುಕಮ್ಮ, ಮುಂದಿನ ದಗದ ಚಾಲು.
ಚಾಲು.
ಗುರು, ನಾನು ಶಿಷ್ಯ.
ನಡೆ ನಡಲಿ ಗುರು ಶಿಷ್ಯರ ಕಾಳ.